ಇವತ್ತು ಆ ನೀರನ್ನು ನಾವು ಕುಡಿಲಿಕ್ಕೆ ಇಲ್ಲಿಂದ ನೀರನ್ನು ಹೇಳ್ತಾ ಇದ್ರೆ ತುಮಕೂರಿಗೆ ತೆಗೆದುಕೊಂಡು ಹೋಗಕ್ಕೆ ನೀವು ನಾನೇ ಮೇಲೂ ಕೂಡ ಓಡಾಡಬಾರ್ದು. ಆ ನೀರನ್ನ ನೀವು ಯಾವುದೇ ಕಾರಣಕ್ಕೂ ಬಳಕೆ ಮಾಡಬಾರದು ಕಾನೂನು ಮಾಡಿದ್ದಾರೆ. 2 ಲಕ್ಷ ಎಕರೆ ಹಾಸನ ಜಿಲ್ಲೆಯ ಜಮೀನು ಮುಳುಗಡೆ ಆಗುತ್ತೆ. ಹಾಸನದ ಜನಕ್ಕೆ, ಹಾಸನ ಜಿಲ್ಲೆಯ ಜನಕ್ಕೆ ಕುಡಿಯೋದಕ್ಕೆ ನೀರೆತ್ಕೊಳ್ಳಿಕ್ಕೆ ಇವತ್ತು ಆತಂಕ. ಯಾವ ಸ್ಥಿತಿಲಿದ್ದೇವೆ? ನಾನು ಮೊನ್ನೆ ದೆಹಲಿಗೆ ಹೋಗಿ ನನ್ನ ಕಾಲು ನಡಿಲಿಕ್ಕಾಗೋದಿಲ್ಲ, ಎತ್ಕೊಂಡು ಕೂರಿಸ್ತಾರೆ. ಬೆಳಗ್ಗೆ 8 ಗಂಟೆಗೆ ಹೋಗಿ ರಾತ್ರಿ 10 ಗಂಟೆಗೆ ಬಂದು ಅಲ್ಲಿ ಒಬ್ಬ ವಕೀಲ ಹತ್ರ ಕೂತು ಚರ್ಚೆ ಮಾಡಿ. ಸ್ಟಾಲಿನ್ ಹೇಳ್ತಾನೆ, ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿ ಕಾವೇರಿ ನೀರಿನ ಕರ್ನಾಟಕಕ್ಕೆ ನಾವು ಕೊಡೋದಿಲ್ಲ, ನಮಗೆ ಅಧಿಕಾರ ಇಲ್ಲ. ಈ 91ನೇ ವಯಸ್ಸಿನಲ್ಲಿ ನನಗೆ ಭಗವಂತ ಇಷ್ಟು ದಿನ ಆಯುಷ್ ಕೊಟ್ಟಿದ್ದಾನೆ. ತುಂಬ ಮಾತನಾಡಬಲ್ಲೆ, ಮಾತನಾಡೋ ಶಕ್ತಿ ಇದೆ ನನಗೆ, ಹೋರಾಟ ಮಾಡೋ ಶಕ್ತಿ ಇದೆ, ಆದರೆ ನಿಂತ್ಕೊಳ್ಳಿಕ್ಕಾಗಲ್ಲ. ಇದೊಂದೇ ಭಗವಂತ ನನಗೆ ಕೊಟ್ಟಿರೋ ಶಿಕ್ಷೆ. ಆದರೆ ನನ್ನ ಜನಕ್ಕೋಸ್ಕರವಾಗಿ ಈ ಶರೀರದಲ್ಲಿ ಶಕ್ತಿ ಇರೋವರಿಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನು ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನಾನು ಎಂದಿಗೂ ನನ್ನ ಜನಕ್ಕೆ ಮೋಸ ಮಾಡಿದೆ. ತುಂಬ ಮಾತನಾಡಬಲ್ಲೆ, ಒಬ್ಬರ ಬಗ್ಗೆ ನನ್ನ ಮೊಮ್ಮಗ ಮಾತಾಡ್ತಾನೆ. ನಾನು ಆ ಎಲ್ಲ ವಿಷಯಗಳ ಬಗ್ಗೆ ಹೇಳಕ್ಕೆ ಕಾಲ ಕಡಿಮೆ ಇದೆ. ಇದೇ ಗಂಗಣ್ಣ, ಈ ರಾಮಣ್ಣಪ್ಪ, ಈ ಶ್ರೀಕಂಠಪ್ಪ ಮನಸ್ಸಿಗೆ ಬೇಸರ ಮಾಡಿಕೊಂಡು ನನ್ನ ಚುನಾವಣೆಯನ್ನು ಮುಗಿಸಿ ನಾನು ಗೆಲ್ತಕ್ಕಂಥದಕ್ಕೆ ದುಡಿದು ಅವತ್ತು ರಾತ್ರಿ ತೀರ್ಮಾನ ಮಾಡಿ BJPಗೆ ಹೋದರು. ಅವರು BA graduate, ಸರಿ ತಾನೆ?
BA graduate ಗೊತ್ತು ನನಗೆ. ಅದರಿಂದ ಇವೆಲ್ಲ ಸನ್ನಿವೇಶಗಳು ಮನುಷ್ಯನಿಗೆ ರಾಜನ ರಾಜಕೀಯ ಜೀವನದಲ್ಲಿ ಮಾರ್ಪಾಡಾಗ್ತದೆ. ಆದರೆ ಇವತ್ತು ನಾನು ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ನನ್ನ ವೇದಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇವತ್ತು ಏರು ಕಾಣುತ್ತೀವಿ ಆನಂದವರು ಶ್ರೀಕಂಠಪ್ಪನವರು ನಮ್ಮ ಪರವಾಗಿ ಮಾತನಾಡಿ. ನಾನು ನೀವು BA graduate ಅವರು, ನಿನಗೆ ಗೊತ್ತಿಲ್ಲ ಕೇಳು ಇದ್ದಾನೆ. 71 ಸರ್ಕಾರಿ ಹುದ್ದೆಗೆ ಚೀಫ್ ಇಂಜಿನಿಯರ್ ರಿಟೈರ್ ಆಗ್ತಾಯಿದ್ರು. ಅದೆಲ್ಲ ವಿಷಯ ಬೇಡ. ಈಗ ಬಾಲಕೃಷ್ಣ ಕಳೆದ 3 ಎಲೆಕ್ಷನ್ನಲ್ಲಿ ಈ ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ಶಾಸಕನಾಗಿ ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟೊಂದು ನಿಯತ್ತಾಗಿ ಕೆಲಸ ಮಾಡಿದಂಥ ಒಬ್ಬ ಶಾಸಕ ಯಾರಾದರೂ ಇದ್ದರೆ ಈ ರಾಜ್ಯದಲ್ಲಿ ಬಾಲು ಬಾಲು ಅಂತ ಹೇಳಿ ಈ ಸಭೆಯಲ್ಲಿ ಹೇಳ್ತೇನೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಅವನು ಯಾವುದೇ ಒಂದು ಸಣ್ಣ ಕೆಲಸ ಇರಲಿ ಓಡೋಗ್ತಾನೆ, ಅವನ ಹೆಂಡತಿ ಓಡೋಗ್ತಾಳೆ. ಅಲ್ಲಿ ಏನಾಯಿತು, ಒಂದು ಪೊಲೀಸ್ ಘಟನೆ ಆದರೆ ಓಡೋಗ್ತಾನೆ. ನನಗೆ ಗೊತ್ತಿದೆ, ಯಾರೂ ಅನ್ಯತಾ ಭಾವನೆ ಮಾಡ್ಕೋಬಾರದು. ರಾಮಣ್ಣನ ಹೆಂಡತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷಣೆ ಮಾಡಿದ್ರು. ರಾಮಣ್ಣ ಸತ್ಯ ತಾನೇ? ಯಾಕೆ ಅಷ್ಟೊಂದು ಪ್ರೇಮ ಗಂಗಣ್ಣವ್ರ ಮೇಲೆ, ಅಷ್ಟೊಂದು ಪ್ರೇಮ. ನಾವೆಂದೂ ಯಾರನ್ನು ನಂಬಿದವರಿಗೆ ಮೋಸ ಮಾಡಲಿಲ್ಲ. ಇವತ್ತು ಒಂದು ಮಾತನ್ನ ಹೇಳ್ತೇನೆ, ಈ ಕುಟುಂಬ ಯಾರೋ ಒಬ್ಬ ಅರಸೀಕೆರೆನು ನಾಗನಹಳ್ಳಿಯಲ್ಲಿ ಭಾಷಣ ಮಾಡದಂತ ನನ್ನ ತಡೆದ್ರು, ನೀವು ಬರಬೇಕು ಅಂತ ಹೇಳಿ. ಅದು ಅವರ ಮನಸ್ಸಿಗೆ ನೋವಾಗಿದೆ. ಆ ವಿಷಯ ಚರ್ಚೆ ಮಾಡಲ್ಲ. ಇವತ್ತು ನಿಮ್ಮ ಮುಂದೆ ಒಂದು ಮಾತನ್ನು ಹೇಳ್ತೇನೆ, ಭಗವಂತ ಏನು ಆಯುಷ್ ಕೊಟ್ಟಿದ್ದಾನೋ ಗೊತ್ತಿಲ್ಲ.
ಈ ಆಯುಷ್ಯ ಭಗವಂತನ ಕೈಲಿದೆ. ಆದರೆ ಎಲ್ಲಿಯವರೆಗೆ ಈ ಆತ್ಮದಲ್ಲಿ ಹೋರಾಟ ಮಾಡುವ ಛಲ ಶಕ್ತಿ ಇದೆಯೋ, ಇಲ್ಲಿ ಕೂತಿದ್ದಾರೆ ಒಬ್ಬ ಮನುಷ್ಯ. ಅಪ್ಪ ಏಳು ಮೇಲೆ, ಏಳು ಮೇಲೆ, ನಿನ್ನ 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 ಬಟ್ಟೆ, ನೀನು ಹಾಕಿರುವ ಸನ್ನಿವೇಶ ನೋಡಿದರೆ ನಿನ್ನ ಬಡತನಕ್ಕೆ ಇದಕ್ಕಿಂತ ಬೇರೆ ಯಾವುದೇ ಉದಾಹರಣೆ ಇಲ್ಲ. ನಿನಗೆ ಇರತಕ್ಕಂಥ ಸಮಸ್ಯೆಗಳು ಅರ್ಥ ಮಾಡಿಕೊಳ್ಳಬಲ್ಲೆ ನೀನು. ನನಗೆ ಗೊತ್ತಿದೆ, ಈ ದೇಶದ ಬಡತನ ಇನ್ನೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಪ್ರತಿಯೊಬ್ಬನು ಎರಡು ಹೊತ್ತು ಊಟ, ವಾಸಕ್ಕೆ ಒಂದು ಮನೆ, ಇವತ್ತು ಅಂತಹ ಒಂದು ವಾತಾವರಣವನ್ನು, ಕುಡಿಲಿಕ್ಕೆ ನೀರು, ಇಷ್ಟನ್ನು ನಾವು ಸಮೃದ್ಧಿಯಾಗಿ ಪ್ರತಿಯೊಂದು ಕುಟುಂಬಕ್ಕೆ ವಾಸಕ್ಕೆ ಮನೆ, ಊಟಕ್ಕೆ ಇವತ್ತು ಎರಡು ಹೊತ್ತು ಊಟ ಮಾಡೋದು, ಕೆಲಸ ಮಾಡಲಿಕ್ಕೆ ಕೈಗೆ ಕೆಲಸ, ಈ ಶಕ್ತಿಯನ್ನು ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡು. ಇವತ್ತು 2,000 ರೂಪಾಯಿ ಗ್ಯಾರಂಟಿ, 2,000 ರೂಪಾಯಿ ಗ್ಯಾರಂಟಿ, 1 ಲೀಟರು ಕುಡಿಯುವ ನೀರಿಗೆ 2,500 ರೂಪಾಯಿ, 3,000 ರೂಪಾಯಿ ಬೆಂಗಳೂರಲ್ಲಿ ಕೊಡ್ತಾ ಇದ್ದಾರೆ. 2,000 ರೂಪಾಯಿ ಗ್ಯಾರಂಟಿ. ನಿಮ್ಮ ಗ್ಯಾರಂಟಿಗಳನ್ನು ದೇವೇಗೌಡರು ವಿರೋಧ ಮಾಡೋದಿಲ್ಲ. ಬಡವರಿಗೆ ನೀವು ಯಾವ ಗ್ಯಾರಂಟಿ ಬೇಕಾದ್ರೂ ಕೊಡಿ. ನನ್ನ ಮಗ ಕುಮಾರಸ್ವಾಮಿ ಒಂದು ತೀರ್ಮಾನ ಮಾಡಿದ್ರು, ಜಲಧಾರೆ ಪಂಚರತ್ನ, ಪ್ರತಿಯೊಂದು ಪಂಚಾಯತಿಗೆ ಒಂದೊಂದು ಹಾಸ್ಪಿಟ್ಲ್, ಬಡವರಿಗೆ ಯಾವುದೇ ಕಾಯಿಲೆ ಬಂದರೆ ಅಲ್ಲಿ ಅವರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡುವ, ಕುಡಿಯುವ ನೀರಿನ ವ್ಯವಸ್ಥೆ, ಮಕ್ಕಳಿಗೆ ಓದಲಿಕ್ಕೆ ಎಲ್ಲ ಥರದ ವಿದ್ಯಾಭ್ಯಾಸ, ಹೀಗೆ ಪಂಚರತ್ನ ಕಾರ್ಯಕ್ರಮ. ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆವರೆಗೂ ಜನ ನೀವೇ ಕಣ್ಣಿಂದ ನೋಡಿದ್ದೀರಿ. ಆದರೆ ಕೊನೆಯ ದಿನ 2,000 ರೂಪಾಯಿ ಗ್ಯಾರಂಟಿ ಮುಗಿದೋಯ್ತು, ಮುಗಿದೇ ಹೋಯ್ತು. ಈ ಕುಡಿಯೋ ನೀರಿಗೆ ಗಡಿಗೆ ಹಿಡ್ಕೊಂಡು ನೂಗ್ತಾರೆ.
2,500 ರೂಪಾಯಿ, ಕೆಲವು ಕಡೆ 3,000 ಲೀಟ್ರಿಗೆ. ಪತ್ರಿಕೆ ತಾವು ಪುಣ್ಯಾತ್ಮರು ಬರೆದಿದ್ರು. ನಾನೇನು ಯಾವುದೇ ಉತ್ಪ್ರೇಕ್ಷೆ ಮಾಡಿ ಅಲ್ಲಿ ರಿಟೈರ್ಡ್ ಜಡ್ಜ್ ಹೇಳ್ತಾರೆ ತಮಿಳುನಾಡಲ್ಲಿ, ಕರ್ನಾಟಕದವರು ಈ ನೀರು ಕೇಳೋದು ಸರಿಯಲ್ಲ ಅಂತ. ಹೇಗಿದೆ ನಮ್ಮ ನೀರು ಬರೀ ಮಡಿಕೇರಿ ಹತ್ರ. ದಯಮಾಡಿ ನಾನು ನಿಲ್ಲಿಸ್ತೇನೆ. ಬಾಲಕೃಷ್ಣ ಅಂತ ಒಬ್ಬ ಶಾಸಕ ಕಳೆದ ಸಾರಿ 33,000 36,000 ಮತಗಳ ಅಂತರದಲ್ಲಿ ಗೆಲ್ಲಿಸಿದಂಥ ಪುಣ್ಯಾತ್ಮರು ನೀವು. ಒಂದು ಗ್ಯಾರಂಟಿ, ಈ ಗ್ಯಾರಂಟಿಯ ಒಂದೇ ಒಂದು ಇದರಲ್ಲಿ ಮೋಸ ಹೋಗಿ ಅದನ್ನು 6,000 ಇವತ್ತು ಈ ಪಕ್ಷದ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣವರು ತುಂಬ ಮಾತಾಡಿದರು, ಕೊಬ್ಬರಿ ಬಗ್ಗೆ ಮಾತಾಡಿದರು, ಬೇರೆ ಬೇರೆ ವಿಷಯ. ನಾನು ಇವತ್ತು ಹೆಚ್ಚು ಮಾತನಾಡಿದೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ, ಕೈ ಮುಗಿದು ಪ್ರಾರ್ಥನೆ ಮಾಡಿ. ತಾವೆಲ್ಲ ಅತ್ಯಂತ ಅಧಿಕವಾದ ಬಹುಮತ ಹೋದ ಸಾರಿ ಹೇಗೆ ಈ ಒಂದು ಕ್ಷೇತ್ರದಲ್ಲಿ 35, 38 ಮತಗಳನ್ನು ಕೊಟ್ಟರು, ಈ ಗ್ಯಾರಂಟಿಯಿಂದ ಮೋಸ ಹೋದ ನೀವು ಇವತ್ತು ಇದಕ್ಕೆ ಯಾವುದೇ ಕಾರಣದಿಂದ ಮೋಸ ಹೋಗಬಾರ್ದು. ಹಿಂದೆ ಏನು ಇವತ್ತು ನಾನು ಗ್ಯಾರಂಟಿ ಬಗ್ಗೆ ಕುಮಾರಣ್ಣ ಸರ್ಕಾರ ನಿಲ್ಲಿಸಿಬಿಡುತ್ತೆ, ಇಲ್ಲ. ಕುಮಾರಣ್ಣನ ಸರ್ಕಾರ ಈ ಗ್ಯಾರಂಟಿಗೆ ಹಣವನ್ನು ಒದಗಿಸೋದ್ರ ಜೊತೆಗೆ ಈ ರಾಜ್ಯದ ಅಭಿವೃದ್ಧಿಗೆ, ಹಣಕ್ಕೆ ಕೊರತೆ ಇಲ್ಲ, ಮೇಯ್ತಾ ಇದ್ದಾರೆ. ಆ ಮೇಯೋದು ನಿಲ್ಲಿಸ್ಬೇಕು. ಯಾಕೆ ಸರ್? ತಮ್ಮಲ್ಲಿ ನೀವೆಲ್ಲ ತಿಳಿದವರು, 95 ಜನ ಶಾಸಕರ ದರ್ಜೆಯನ್ನು ಕೊಟ್ಟು ಇವರಿಗೆ ಎಲ್ಲ ಕ್ಯಾಬಿನೆಟ್ ದರ್ಜೆ, ಇವರಿಗೆ 1.5 ಲಕ್ಷದ 1 ಲಕ್ಷದ ಕಾರು ಇವರಿಗೆ ಓಡಾಡಕ್ಕೆ ದಿಮಾಕು. ನಾನು ಮುಖ್ಯಮಂತ್ರಿ ಆಗಿದ್ದಾಗ ನೀರಾವರಿಗೆ ಹಣ ಕೊಡಬೇಕು ಅಂತ ಹೇಳಿ ಒಬ್ಬ ಶಾಸಕನ ನಾನು ಚೇರ್ಮನ್ ಮಾಡಲಿಲ್ಲ.
ಅದು ನಿಮ್ಮ Deve Gowda. ಒಬ್ಬ ಶಾಸಕನ್ನ ಚೇರ್ಮನ್ ಮಾಡಿ, ನನಗೆ ನೀರಾವರಿಗೆ ಹಣ ಬೇಕು, ಹೆಗ್ಡೆಗೂ ನನಗೂ ಹೊಡೆದಾಟ. ಇವತ್ತು 95 ಜನ ಮಂತ್ರಿಗಳ ಜೊತೆಗೆ ಶಾಸಕರನ್ನ ದೊಡ್ಡ ಕಾರು, ಓಹೋ, ಅವ್ರ ದಿಮಾಕನ್ನು ನೋಡಬೇಕು. ನಾಗನಹಳ್ಳಿ ಒಳಗೆ ಏನು ಅವರು ಮಾಡಿದ ಭಾಷಣಕ್ಕೆ ಪಾಪ ನಾನು ಬಂದು ಇಲ್ಲಿ ತಡೀತಾರೆ, ನೀವು ಬರಲೇಬೇಕು. ನಮ್ಮ ಜನ ಯಾವಾಗಲೂ ಹಠವಾದಿಗಳು, ಆ ಹಠವಾದಿಗಳು ನಾವು ಮಾಡಿಸೇ ತೀರಬೇಕು, ನಿಮ್ಮನ್ನು ಕರ್ಕೊಂಡೋಗಿ ಎಂದು. ಇದು ನಮ್ಮ ಜನದ ಸ್ವಭಾವ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಯಾವ ಬಾಲಕೃಷ್ಣ ಹಿಂದಿನ ಸಾರಿ ಇವತ್ತು BJP ನಾವು ಒಂದಾಗಿದ್ದೇವೆ, ಇನ್ನೂ ಹೆಚ್ಚು ಮತ ಬರಬೇಕು. ದಯಮಾಡಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ನಾವು ನೀವೆಲ್ಲ ಸೇರಿ ಈ ರಾಜ್ಯದಿಂದ 28ಕ್ಕೆ 28 ಗೆಲ್ಲುವ ಸನ್ನಿವೇಶಕ್ಕೆ ನಾವು ಒಟ್ಟಾಗಿ ದುಡಿಯೋಣ ಅಂತೇಳಿ ಕೈ ಮುಗಿದು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡಿ, ಸರ್ವರಿಗೆ ನಮಸ್ಕಾರ ಮಾಡಿ, ಮಾಧ್ಯಮದ ನನ್ನ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.